ಜಾತ್ಯತೀತ ಜನತಾದಳದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಇದೇ ತಿಂಗಳು 10ನೇ ತಾರೀಕು ಬಂಗಾರಪೇಟೆ ಪಟ್ಟಣದ RR ಕಲ್ಯಾಣ ಮಂಟಪದಲ್ಲಿ ನಡೆಯುವ ಜೆಡಿಎಸ್ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಅಂತ ಸಂಸದ ಎಂ ಮಲ್ಲೇಶ್ ಬಾಬು ತಿಳಿಸಿದರು. E5 ನ್ಯೂಸ್ಗೆ ಸ್ವಾಗತ. ಬಂಗಾರಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 10ನೇ ತಾರೀಕು ನಡೆಯಲಿರುವ ಕಾರ್ಯಕ್ರಮದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಬೆಳಗ್ಗೆ 11 ಗಂಟೆಗೆ ಭಾಗವಹಿಸಿ ಜನವರಿ ಫೆಬ್ರವರಿ ತಿಂಗಳಿನಲ್ಲಿ ನಡೆಯಲಿರುವ ಗ್ರಾಮಸಭೆ, ಪುರಸಭೆ, ತಾಲೂಕು, ಜಿಲ್ಲಾ ಪಂಚಾಯತ್ ಚುನಾವಣೆಗಳಿಗೆ ಪಕ್ಷ ಸದೃಢಗೊಳಿಸುವ ನಿಟ್ಟಿನಲ್ಲಿ ಸದಸ್ಯತ್ವ ಅಭಿಯಾನ ಮಾಡಿ ಜೆಡಿಎಸ್ ಪಕ್ಷವನ್ನು ಬಲಿಷ್ಠಗೊಳಿಸಲು ಪಕ್ಷದ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ಸೂಚನೆ ನೀಡಲಿದ್ದಾರೆ ಅಂತ ತಿಳಿಸಿದರು. ಇದೇ ತಿಂಗಳು 10ನೇ ತಾರೀಕು ಕೋಲಾರ ಜಿಲ್ಲೆ ಪ್ರವಾಸ ಹಮ್ಮಿಕೊಂಡಿರುವ ನಿಖಿಲ್ ಕುಮಾರಸ್ವಾಮಿ ಅವರು ಬಂಗಾರಪೇಟೆಗೆ ಮೊದಲು ಭೇಟಿ ಕೊಟ್ಟು ಮಧ್ಯಾಹ್ನ 2 ಗಂಟೆಯವರೆಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು, ಮಧ್ಯಾಹ್ನ 3 ಗಂಟೆಗೆ ಕೋಲಾರದಲ್ಲಿ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ ಅಂತ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಮುಖಂಡರುಗಳಾದ ದೇವರಾಜ್, ಕೀಲುಕೊಪ್ಪ ಯಲ್ಲಪ್ಪ, ಬೆಂಗನೂರು ರಾಜೇಂದ್ರ, ಸತೀಶ್ ಕುಮಾರ್, ಹುಣಸನಹಳ್ಳಿ ಬಾಲಕೃಷ್ಣ, ಕೆರೆಕೋಡಿ ಮುನಿವೆಂಕಟಪ್ಪ, ತಮ್ಮೇನಹಳ್ಳಿ ಹನುಮಪ್ಪ, ಚಾಂದ್ ಪಾಷಾ, ಜಾವೀದ್ ಇತರ ಮುಖಂಡರು ಹಾಜರಿದ್ದರು. Tumatagere Shivaraju M, E5 news, Bangarapete.
ಯುವ ನಾಯಕರನ್ನ ಬರಮಾಡ್ಕೊಳ್ಳೋಕ್ಕೆ ಈ ಕಾರ್ಯಕ್ರಮಗಳೆಲ್ಲ ಇಟ್ಕೊಂಡಿದ್ದೀವಿ. ಈಗಾಗಲೇ ನಿಮ್ಗೆ ಗೊತ್ತು, ಕೇಂದ್ರ ಮಂತ್ರಿಗಳಾಗಿ ಕುಮಾರಸ್ವಾಮಿ ಅವರು ಡೆಲ್ಲಿಯಲ್ಲಿ ಇದ್ದಿದ್ದಕ್ಕೆ ಪಕ್ಷ ಸಂಘಟನೆ ಕಡಿಮೆ ಆಗಿದೆ ಅಂತ ಏನೋ ಒಂದು ನಿಟ್ಟಿನಲ್ಲಿ ಜನ ಅಂದ್ಕೊಳ್ತಾ ಇದ್ರು. ಬೇರೆ ಪಕ್ಷದವರು, ಕಾಂಗ್ರೆಸ್ ಪಕ್ಷದವ್ರು ಏನು ಅಂದ್ಕೊಳ್ತಾ ಇದ್ರು, ಅದು ಸರಿಯಲ್ಲ. ಪಕ್ಷ ಸಂಘಟನೆಗೆ ನಿಖಿಲ್ ಇದ್ದಾನೆ ಅಂತ ಏನು, ನಿಖಿಲ್ ಕುಮಾರಸ್ವಾಮಿ ಅವರು ಇದ್ದಾರೆ ಅಂತ ಏನು ಒಂದು ನಿಟ್ಟಿನಲ್ಲಿ ಹೇಳಿದಾರೋ ಅದಕ್ಕೆ ಪೂರಕವಾಗಿ ಇದೆಲ್ಲ ನಡೀತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸ್ಟೇಟ್ ಪ್ರೆಸಿಡೆಂಟು ಮಾಡ್ತಾರೆ. ಅದಕ್ಕೆ ಈ ಮೆಂಬರ್ಶಿಪ್ ಡ್ರೈವ್ ಏನಾಗ್ತಾ ಇದೆಯೋ ಅದಕ್ಕೆ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಪೂರ್ವಕವಾಗಿ ಇವೆಲ್ಲ ಮೆಂಬರ್ಶಿಪ್ ಡ್ರೈವ್ ಫಸ್ಟ್ ಅದಕ್ಕೆ ಮಾಡ್ತಾ ಇರೋದು.
ಮುಂಬರೋ ಚುನಾವಣೆಗೆ ಹುಮ್ಮಸ್ಸು ಬರಲಿ ಸಂಘಟನೆ ಮಾಡ್ತಾ ಇದ್ದೀರಲ್ಲ, NDA ನಲ್ಲಿ ಮಾಡೋದ, ಏಕಾಂಗಿ JDS ಮಾಡೋದು?
JDS ಪಕ್ಷ ಅದ್ರ ಪಾಡಿಗೆ ಅದು ಮಾಡ್ತಾ ಇದೆ, BJP ಪಕ್ಷ ಅದ್ರ ಪಾಡಿಗೆ ಅದು ಮಾಡ್ತಾ ಇದೆ.
ಇಲ್ಲ, NDA
ಯಾವಾಗ ಚುನಾವಣೆಗಳು ಬರುತ್ತೋ ಆವಾಗ ಮೈತ್ರಿಯಾಗಿ ಎಲೆಕ್ಷನ್ ಫೇಸ್ ಮಾಡ್ತಾರೆ. ಮೆಂಬರ್ಶಿಪ್ ಡ್ರೈವ್ ಮಾಡೇ ಮಾಡಬೇಕಲ್ಲ, ನಮ್ಮ ಅಸ್ತಿತ್ವ ಉಳಿಸ್ಕೋಬೇಕಲ್ಲ, ಎಲೆಕ್ಷನ್ ಕಮಿಷನಲ್ಲಿ ನಮ್ಮ ಚಿಹ್ನೆ ಇರಲೇ ಇರಬೇಕಲ್ಲ. ಸೊ ಮೆಂಬರ್ಶಿಪ್ ಡ್ರೈವ್ ಮಾಡೇ ಮಾಡಬೇಕು. ನಾವು NDA ಜೊತೆ ಸೇರಿದ್ದೀವಿ, BJP ಜೊತೆ ಸೇರಿದ್ದೀವಿ ಅಂದರೆ ನಾವು ಸುಮ್ಮನೆ ಇರೋಕ್ಕಾಗಲ್ವಲ್ಲ
ನಿಮ್ಮ ಕಾರ್ಯಕ್ರಮಕ್ಕೆ BJP ಅವ್ರಿಗೆ ಆಹ್ವಾನ ಇದೆಯಾ ಇಲ್ವಾ ಸರ್?
ಸರ್. ಇದು JDS ಪಕ್ಷದ ಕಾರ್ಯಕ್ರಮ, JDS ಅವ್ರು ಮಾತ್ರ ಇರ್ತಾರೆ.
ಆವತ್ತು ಏನಾದರೂ ನಿಖಿಲ್ ಕುಮಾರಸ್ವಾಮಿ ಅವರು ಬಿಜೆಪಿ ಅವ್ರನ್ನ ಕರೀರಿ ಅಂದರೆ ಬೇಕಾದರೆ ಆವತ್ತು, ಅಂದರೆ ಇನ್ನೊಂದು 2-3 ದಿನ ಮುಂಚೆ ಇದ್ದಾಗಲೇ ಕೇಳಿಬಿಟ್ಟು ಅಕಸ್ಮಾತ್ ಕರೀರಿ ಅಂದರೆ ಕರಿತೀವಿ. ಬಟ್ ನನಗೆ ತಿಳಿದ ಮಟ್ಟಿಗೆ ಇದು ಮೋಸ್ಟ್ಲಿ JDS program ಅಷ್ಟೇ.
ಸರ್, ಫಸ್ಟ್ ಟೈಮ್ ಮಾಡ್ತಾರದ ಸದಸ್ಯತ್ವ ಅಭಿಯಾನ ತಾಲೂಕಲ್ಲಿ?
ಏನು?
JDS ಸದಸ್ಯತ್ವ ಅಭಿಯಾನ ಫಸ್ಟ್ ಟೈಮ್ ಮಾಡ್ತಾರದ ಇಲ್ಲಿ?
ಏನು ಫಸ್ಟ್ ಏನು ಫಸ್ಟ್ ಟೈಮ್?
JDS ಪಕ್ಷದಿಂದ ಸದಸ್ಯತ್ವ
ಮಾಡಿದ್ದೀವಲ್ಲ.
ಎಷ್ಟಿದ್ದಾರೆ ಸರ್? ಎಷ್ಟು ಸಾವಿರ ಜನ ಇದ್ದಾರೆ ಸದಸ್ಯರು?
5 ವರ್ಷ ಹಿಂದೆ ಮಾಡಿರೋದು ಸದಸ್ಯತ್ವ, ಇವಾಗ ಮತ್ತೆ ಮಾಡ್ತಾ ಇದ್ದೀವಿ.
ಅಲ್ಲ, 5 ವರ್ಷದಿಂದ JDS ಪಕ್ಷದ ಸದಸ್ಯರ ಸಂಖ್ಯೆ ಎಷ್ಟಿದೆ?
ಸರ್, 35,000 ಮಾಡಿದ್ವಿ. ನಾನೇ ಅಧ್ಯಕ್ಷನಾಗಿದ್ದಾಗ 35,000 ಮೆಂಬರ್ಶಿಪ್ ಈ ತಾಲೂಕಲ್ಲಿ ಮಾಡಿದ್ವಿ ನಾವು ಹಿಂದೆ 5 ವರ್ಷದಲ್ಲಿ. ಮತ್ತೆ ಈಗ ಬಂದಿದೆ, ಈಗ ಅಭಿಯಾನ ಸ್ಟಾರ್ಟ್ ಆಗಿದೆ. ಅದರ ಪ್ರಕಾರ ಈಗ ಮತ್ತೆ ಮೆಂಬರ್ಶಿಪ್ ಮಾಡ್ತಕ್ಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನೀವು ಕೇಳಿದ್ರೆ ಏನು BJP ಇತ್ತು ಅಂತ, ಇದು ವೈಯಕ್ತಿಕವಾಗಿ JDS ಪಕ್ಷ ಮಾಡ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಒಗ್ಗೂಡಿ ನಾವು ಅಲೈನ್ಸ್ ಮಾಡ್ಕೊಂಡಾಗ ಈ ಪಕ್ಷ ಚಿಹ್ನೆ ಅಡಿಯಲ್ಲಿ ಯಾರ್ಯಾರು ಸೀಟ್ ಕೊಡ್ಬೇಕಂತ ಡಿಸೈಡ್ ಆಗುತ್ತೆ, ಯಾವ ಭಾಗದಲ್ಲಿ ಇಂಥ ಪಕ್ಷಕ್ಕೆ ಇವ್ರಿಗೆ ಇಂಥ ಬಿಟ್ಕೊಡ್ಬೇಕಂತ. ಆಗ ಒಟ್ಟಿಗೆ ನಮಗೆ ಬಿಟ್ಕೊಟ್ರೆ ಅವರು ಸಪೋರ್ಟ್ ಮಾಡ್ತಾರೆ, ಅವ್ರು ಬಿಟ್ಕೊಟ್ರೆ ನಾವು ಸಪೋರ್ಟ್ ಮಾಡಿ ಒಟ್ಟಿಗೆ ಚುನಾವಣೆ ಎದುರಿಸ್ತೀವಿ. ಅಲ್ಲೆರಡು ಮಾತಿಲ್ಲ.
ಸರ್, JDS taluk SC ಘಟಕದ ಅಧ್ಯಕ್ಷರು ಸರ್ ಇಲ್ಲಿ?
ಸದ್ಯಕ್ಕೆ ಯಾವ ಅಧ್ಯಕ್ಷರು ಇಲ್ಲಿ ಇಲ್ಲ, ಸದ್ಯಕ್ಕೆ ಯಾವುದನ್ನು ಮಾಡಿಲ್ಲ.
ಮೊದಲು ಮಾಡಿದ್ದೀರಾ ಸರ್?
ಮೊದಲು ಇಲ್ಲ, ಮಾಡಿಲ್ಲ.
ಇಲ್ಲ, ಯಾವುದೂ ಇಲ್ಲ.
ತಾಲೂಕು ಅಧ್ಯಕ್ಷರು ಮಾತ್ರ ಮಾಡಿದಷ್ಟೇ.
ಬರೀ ತಾಲೂಕು ಅಧ್ಯಕ್ಷರು ಮಾತ್ರ, ಆಮೇಲೆ ಒಂದು ಕಮಿಟಿ ಒಂದಿಷ್ಟು ಅಷ್ಟೇ.
ಒಂದು ಉಸ್ತುವಾರಿ ಕಮಿಟಿ ಅಂತ ಮಾಡ್ಕೊಂಡಿದ್ವಿ, ಬಟ್ ಯಾವುದು ಮಾಡಿಲ್ಲ. ಈಗ ಹೊಸದಾಗಿ ಮತ್ತೆ ಈ ಮೆಂಬರ್ಶಿಪ್ ಆದ ತಕ್ಷಣ ಟೋಟ್ಲಿ ರಾಜ್ಯಾದ್ಯಂತನೂ ಎಲ್ಲ ಘಟಕಗಳು, ತಾಲೂಕು ಘಟಕಗಳು, ಜಿಲ್ಲಾ ಘಟಕಗಳು, ರಾಜ್ಯ ಘಟಕ ಎಲ್ಲರೂ ಒಟ್ಟಿಗೆ ಆಗುತ್ತೆ. ಅದರಲ್ಲಿ ಸಂಶಯ ಎಲ್ಲ ಆಗ್ತದೆ.